ಸಬ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್ ಇಲ್ದಾನೆ ಈಗ ಕಸ್ಟಡಿಗೆ ತಗೊಳಕ್ಕಾಗುತ್ತೆ? ಎಷ್ಟು ಈಸಿಯಾಗಿ ಅರೆಸ್ಟ್ ಮಾಡ್ಬಿಟ್ಟು, ಇಷ್ಟು ದೊಡ್ಡ ವ್ಯಕ್ತಿ.
ಅಲ್ಲ, ಅದು ಇಲ್ಲ ನೋಡಿ, ಏನೋ ಎವಿಡೆನ್ಸು ಸರ್ಕಮ್ಸ್ಟೆನ್ಸು ಇವಾಗ ನೋಡಿ, ಇಲ್ಲಿ ಬಂದಿರ್ತೀವಿ, ಇಲ್ಲೊಂದು ಏನೋ ಒಂದು ಘಟನೆ ನಡೀತದೆ, ಇಲ್ಲ ಅಕ್ಕಪಕ್ಕದಲ್ಲಿ ನಡೀತದೆ, ಇಲ್ಲಿ ಹೋದವ್ರಿಗೆ ಎಲ್ಲರಿಗೂ ಕೂಡ ಎಲ್ಲರನ್ನೂ ಕರೆದು ಎನ್ಕ್ವೈರಿ ಮಾಡ್ತಾರೆ.
ಹೌದು.
ಎಷ್ಟೋ ಸಮಯ ಆ ಜಾಗದಲ್ಲಿ ಅವ್ರು ಇದ್ರು ಅಂದ್ರೆ ಅವ್ರ ಪಾಪ ಅವ್ರು ಏನು ಮಾಡಿರೋದೇ ಇಲ್ಲ, ಅವರು ಕೂಡ ಕಸ್ಟಡಿ ತಗೊಳ್ಳುವಂತ ಚಾನ್ಸಸ್ಗಳು ಇರ್ತೈತೆ, ಸಿಚುಯೇಷನ್ಸ್ಗಳು ಕ್ರಿಯೇಟ್ ಆಗತ್ತೆ ಆ ಥರ. ಅಥವಾ ಇವ್ರನ್ನ ಸಿಲ್ಸ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ಅನ್ನೋದು ಅಷ್ಟೇ ನನ್ನ ಉದ್ದೇಶ.
ಈಗ ಜೆಸಿಲೆಲ್ಲ
ಸರ್, ಈಗ ನಾಳೆಗೆ ಏನು ಆರೋಪಿಗಳನ್ನ ಕರ್ಕೊಬರ್ತಾರೆ ಹೇಗೆ ಅಥವಾ ಈಗ?
ಇಲ್ಲ, ಕರ್ಕೊಂಡ್ ಬರಲ್ಲ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಕೋರ್ಟಲ್ಲಿ ನಾಳೆ ಜಸ್ಟ್ ಒಂದು ಎಗೇನ್ ಇನ್ನೊಂದು ಡೇಟ್ ಹೋಗುತ್ತೆ. ಅದಾದ್ಮೇಲೆ ಇನ್ನು ಸ್ವಲ್ಪ ದಿವಸ ಆದ್ಮೇಲೆ ಬೇಲ್ ಮೂವ್ ಮಾಡೋದು, ಅದು ಮತ್ತೊಂದು ಮತ್ತೊಂದು ಆಮೇಲೆ ನಡೆಯುವಂಥದ್ದು.
ಅದೇ ಪವಿತ್ರ ಅವ್ರದ್ದು ಬೇಲ್ ಮೂವ್ಮೆಂಟ್ ಹೆಂಗ್ ನಡೀತಿದೆ?
ಅದೇ ನಾನು ನೋಡೋಣ, ಪವಿತ್ರ ಅವ್ರದ್ದು ಅನ್ಕೊಂತ ಇದ್ದೀನಿ, ಇನ್ನೊಂದು 10-15 ದಿವಸ ನೋಡಿಕೊಂಡು, ಇನ್ನು ಮೇ ಬಿ ಇದಾಗಿ ಒಂದು ವೀಕ್ ಆದಮೇಲೆ definitely I take some decision. ಅದನ್ನು ಮೂವ್ ಆಗೋದಕ್ಕೆ ಯಾವ ಥರ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಸರ್, ಜೆಸಿಗೆ ಹೋಗಿ ನೀವೇನಾದ್ರು ಭೇಟಿಯಾಗಿ ಬಂದ್ರ ಸರ್ ಮಾತಾಡ?
ಖಂಡಿತ ಭೇಟಿಯಾಗಿ ಬರ್ತೀನಿ, because ಅದು ಅವ್ರ ಇನ್ಸ್ಟ್ರಕ್ಷನ್ಸ್ ತೊಗೊಳೋದಕ್ಕೆ ನಾನು ಹೋಗಿದ್ದೆ, ಅದು ತೊಗೊಂಡು ಬಂದೆ. ಅಫ್ಕೋರ್ಸ್ ಎಲ್ಲರೂ ಅದು ಕೇಳಿದೆ JCL ಇವ್ರಿಗೆ ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಬರುತ್ತೆ ನಿಮ್ಮದು, ಯಾಕಂದ್ರೆ ನಂಗೆ ಅಲ್ಲೂ ಅದು ಬಂದಿದೆ, ಅವ್ರಿಗೇನಾದ್ರು ಸ್ಪೆಷಲ್ ಟ್ರೀಟ್ಮೆಂಟಾ, ಅವ್ರು ಹೇಗಿದ್ದಾರೆ? No, nothing, all are equal. ಅವ್ರಿಗೇನು ಯಾವ ರೀತಿಯಲ್ಲಿ ಅವ್ರಿಗೆ ಖಂಡಿತವಾಗಿಯೂ ಅಲ್ಲಿ ವ್ಯವಸ್ಥೆಗಳಿರಬೇಕು ಅಂತ ಕಾನೂನು ಮುಖಾಂತರ ಅವ್ರಿಗೆ ಏನಿರುತ್ತೆ, ಅದು ಕಾನೂನು ಮುಖಾಂತರ ಅವ್ರಿಗೆ ಏನು ಹಕ್ಕಿರುತ್ತೆ ಅದ್ರ ಪ್ರಕಾರನೇ ಅವ್ರಿಗೆ ವ್ಯವಸ್ಥೆಗಳಲ್ಲಿದೆ.
Darshan.
ಆದ್ರೆ ಸಾಮಾನ್ಯರಿಗೆ ಭೇಟಿ ಮಾಡೋದಕ್ಕೆ ಒಂದು ಎರಡು ಸಲ ವ್ಯವಸ್ಥೆ ಇರ್ಬೋದು, ಬಟ್ ಇವರಿಗೆ ಯಾರು ಬಂದ್ರು ಬಿಡ್ತಾ ಇದ್ದಾರೆ, ಒಂದಿನ ಇರ್ತಾ ಇದ್ದಾರೆ, ಫ್ಯಾಮಿಲಿಯವರಂತೂ ಆರಾಮಾಗಿ ವಾರದಲ್ಲಿ 2 ದಿನ ಹೋಗ್ತಾರೆ, ಈ ತರ ಎಲ್ಲ ಹೇಳ್ತಾರೆ.
ಇಲ್ಲ ನೋಡಿ, ಇಲ್ಲ ನೋಡಿ, ವಾರದಲ್ಲಿ 3 ದಿವಸ 3 ದಿವಸ ಹೋಗ್ಬೋದು. ಕಾನೂನು ಪ್ರಕಾರ ಕೂಡ 3 ದಿವಸ ಹೋಗ್ಬೋದಲ್ಲ family members. As a lawyers ನಾವು ಡೈಲಿ ಬೇಕಾದ್ರೆ ಹೋಗ್ಬೋದು, ನಾವು ನಮಗೆ ಅದು ಟೈಮಿಂಗ್ಸ್ ಫಿಕ್ಸ್ ಇರುತ್ತೆ, ನಾವು ಹೋಗ್ಬೋದು. ಬಟ್ ಫ್ಯಾಮಿಲಿಯವರು 3 ದಿವಸ ಹೋಗ್ಬೋದು. ಇಲ್ಲಿ ಹೋಗಿರೋದು ನಾನು ನೋಡಿದೆ, ಹೋದ ವಾರದಲ್ಲಿ ಒಂದು 3 ದಿವಸ 3 ಜನ ಡಿಫ್ರೆಂಟಾಗಿ ಹೋಗಿದ್ದಾರೆ ಅಷ್ಟೇ. ಅಂಡ್ ಜೊತೆಗೆ ಎಕ್ಸ್ಟ್ರಾ ಏನು ಹೋಗಿಲ್ಲ ನಾನು ನೋಡಿದ ಪ್ರಕಾರ.